ಸರ್, ನಂದು ಒಂದು ಪ್ರಶ್ನೆ ಇದೆ. ತಾವು ಮತ್ತು ಉಪಮುಖ್ಯಮಂತ್ರಿಗಳು ಸೇರಿ ನನಗೆ ಒಂದು ವಿಭಿನ್ನವಾದಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಾ. ಒಂದು ಕಡೆ ಬ್ರ್ಯಾಂಡ್ ಬ್ಯಾಂಗ್ಳೂರನ್ನು ನೋಡ್ಕೋಬೇಕು, ಇನ್ನು ಒಂದು ಕಡೆ ಬ್ರ್ಯಾಂಡ್ karnataka ಬೆಂಗಳೂರದು ಅಭಿವೃದ್ಧಿಗೆ ಕಾರಣಭೂತ ಆದಂಥ IT BT ವಲಯನೂ ಉತ್ತೇಜಿಸಬೇಕು, ಅದರ ಜೊತೆ ಜೊತೆಗೆ ಗ್ರಾಮೀಣ ಅಭಿವೃದ್ಧಿನೂ ಆಗಬೇಕು. ಸೊ ಈ constant battle of brand Karnataka versus brand Bangalore ಅಂತ ಏನಿದೆ, ಅದು ತಾವು ಯಾವ ರೀತಿ ಬಜೆಟ್ನಲ್ಲಿ ಯಾವಾಗಲೂ ಬ್ಯಾಲೆನ್ಸ್ ಮಾಡ್ತೀರಾ ಸರ್? ಈ ಸರಿನೂ ಬ್ಯಾಲೆನ್ಸ್ ಆಗಿದೆ, ಆದರೆ 15 ಬಾರಿ ತಾವು ಮಾಡಬೇಕಾದಾಗ ತಾವು ಹೆಚ್ಚಾಗಿ ಏನು ಯೋಚನೆ ಮಾಡಿಬಿಟ್ಟು ಮಾಡ್ತೀರಾ ಸರ್ ನೀವು brand Bangalore versus brand Karnataka? ಯಾಕಂದರೆ bangalore ಸಾಹೇಬ್ರು ಹೇಳ್ದಂಗೆ, DK ಸಾಹೇಬ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, it is the nucleus of the economic activity. ಇಲ್ಲೇ ಉದ್ಯೋಗ ಸೃಷ್ಟಿಯಾಗೋದು, ಇಲ್ಲೇ ಶೈಕ್ಷಣಿಕವಾಗಿ ಮುಂದುವರೆದಿದ್ದು. ಇವಾಗ ಪ್ರಾದೇಶಿಕ ಅಸಮಾನತೆ ಬಗ್ಗೆ ಕೂಡ ಖಂಡ್ರೆ ಸಾಹೇಬ್ರು ಮಾತಾಡಿದ್ರು. ಅಲ್ಲಿಗೆ ಸರಿ 5,000 ಕೋಟಿ ರೂಪಾಯಿ ನಮ್ಮ ಕಲ್ಯಾಣ karnataka ಅಭಿವೃದ್ಧಿ ಮಂಡಳಿ ಕೊಟ್ಟಿದ್ದೀರಾ. ಬಟ್ ನೀವು ಒಂದು ಬಜೆಟ್ ಮಂಡನೆ ಮಾಡಬೇಕಾದ್ರೆ rural versus urban divide, economic inequality ಇವೆಲ್ಲನೂ ಯೋಚನೆ ಮಾಡಿ ಹೇಗೆ ನಾವು ಎಲ್ಲರಿಗೂ ಸಮಾನವಾಗಿ ನೋಡ್ಬೇಕಂತ ಹೇಗೆ ಯೋಚನೆ ಮಾಡ್ತೀರಾ ಅಂತ?
ಏನಪ್ಪ ಈಗ ಖರ್ಗೆ ಸಾಹೇಬರು ಹೋರಾಟದಿಂದ UPA ನಿಮಗೆ ನಮ್ಕಿನ್ನ ಜಾಸ್ತಿ ಸ್ಟ್ರೆಂತ್ ಕೊಟ್ಟಿದೆ. ನಿಮ್ಗೆ ಗೊತ್ತಿದೆಯಾ?
ಸರ್, 75 ವರ್ಷದಿಂದ ನೀವು ಲೆಕ್ಕ ಹಾಕಿದ್ರೆ ಹೇಗೆ ಸರ್?
ಇನ್ನು ಮುಂದೆ ಸರಿ, ಮುಂದಕ್ಕೆ ಸರ್ ಇನ್ನೊಂದು ನಿಮಗೆ ಗೊತ್ತಾಗ್ತಾ ಇದೆಯಾ?
ಇನ್ನ
Sir, submission
ನೋಡಿ ಸರ್, ಇನ್ನ ಬಂದೇ ಇಲ್ಲ,
ಸ್ವಲ್ಪ ಇರಪ್ಪ ನಿಮಿಷ
sir,
ಆಳೇ ಅಂತ ಇದ್ದಾರೆ
ಸರ್.
sir submission strength ಇನ್ನೂ ಜಾಸ್ತಿ ಕೊಡಬೇಕಾಗುತ್ತೆ ಸರ್.
ನೀವು we are happy, ಸ್ವಲ್ಪ ಕೊಡ್ತೀವಿ ಸರ್.
ನೀವೀಗ ಪ್ರಾಕ್ಟಿಕಲಿ ನೋಡಿರಿ ಸರ್, ನಮ್ಮಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಇದೆ, ನಮ್ಗೆ ಕೊಟ್ಟಂಥ ಅನುದಾನ ಬಳಕೆ ಮಾಡಿಕೊಳ್ಳಿಕ್ಕೆ ನಮ್ಗೆ ಎಷ್ಟು ಕಷ್ಟ ಇದೆ, ಎಷ್ಟು ಅದರ
ಸರ್.
ಬೆಂಗಳೂರಿಗೆ 2 ಫ್ಲೈಟ್ ಬರ್ತಾ ಇದೆ ಗೊತ್ತಾ ಗುಲ್ಬರ್ಗಾಯಿಂದ?
ತೊಡರುಗಳು ಬರ್ತಾ ಇದೆ. ಅಲ್ಲ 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 ಸರ್, ಈಗ ಸರ್ ನೀವು ನಿಮ್ಮದು ಒಂದು ಕಾರ್ಯಕ್ರಮ, ಈ ಭಾಗದ ಒಂದು ಕಾರ್ಯಕ್ರಮ ನಮ್ಮ ಭಾಗಕ್ಕೆ ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳು ಕೂಡಿಸಿದ್ರೂ ಸಮ ಆಗೋದಿಲ್ಲ.
ಅಂದರೆ ಎಷ್ಟು ಸ್ಟ್ರೆಂತ್ ಕ್ರಿಯೇಟ್ ಆಗ್ತಾ ಇದೆ ಅಂತ.
ಇಲ್ಲ ಈಶ್ವರ್ ಖಂಡ್ರೆ ಸಾಹೇಬ್ರೆ, ನಮ್ಗೆ ಸರ್
ಇದನ್ನು ನೀವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಹಕ್ಕಿದೆ ಇನ್ನೂ ಜಾಸ್ತಿ ಮಾಡಬೇಕಾಗ್ತದೆ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಬೇಕಾಗ್ತದೆ
ಇಲ್ಲ ಇಲ್ಲ ಸರ್, ಅಣ್ಣ
We are very happy. See, ನಿಮಗೆ you have got a constitution right, ಅದ್ರಲ್ಲಿ ನಮ್ಗೇನು ತಕರಾರಿಲ್ಲ. ಸಾಹೇಬ್ರು ಕಮಿಟ್ಮೆಂಟ್ ಇದೆ, 5,000 ಕೋಟಿ ಕೊಡಬೇಕು, ಕೊಡ್ತೀವಿ. ಬಟ್ ಇನ್ನೊಂದು ಆನ್ ಎಂಪ್ಲಾಯ್ಮೆಂಟ್ ನಿಮ್ಗೆ ಗೊತ್ತಿಲ್ಲ, ಮುಂದಕ್ಕೆ ನೆಕ್ಸ್ಟ್ 10 ಇಯರ್ಸಲ್ಲಿ ಎಲ್ಲ ನಿಮ್ಮ ಕಡೆಯವರೆಲ್ಲ ಬಂದು ಬೆಂಗಳೂರಲ್ಲಿ ಕೂತಿರ್ತಾರೆ ಗೊತ್ತಾ ನಿಮಗೆ? ಎಲ್ಲ ಟಾಪ್ ಪೊಸಿಷನಲ್ಲಿ ಅಷ್ಟು ಸ್ಟ್ರೆಂತ್ ನಿಮ್ಗೆ ಕೊಡ್ತಾ ಇದ್ದಾರೆ.
ಸರ್.
ಸರ್, ರಾಷ್ಟ್ರಕೂಟದವರು ಎಲ್ಲ ಕಡೆ ಆಳಿದ್ರು ಸರ್, ಇಡೀ ದಕ್ಷಿಣ ಭಾರತ, ಮಧ್ಯ ಭಾರತ ಆಳಿದ್ರು.
ಹಂಗೇನಾಗೋದಿಲ್ಲ ಸರ್, ಈಗ ಎಲ್ಲ ಕಡೆ ಖಾಸಗೀಕರಣ ಆಗಿದೆ. ಈ ಈ ಸರ್,
ಅದನ್ನ ನಾನು ಸಾಹೇಬ್ರಿಗೆ ಎಕ್ಸ್ಪ್ಲೈನ್ ಮಾಡಿಲ್ಲ ಕಾನ್ಸೆಪ್ಟ್ನ.
ಇಲ್ಲ
ಬೆಂಗಳೂರು ಕಟ್ಟೋದ್ರಲ್ಲಿರೋ ಕಲ್ಯಾಣ karnataka ಮತ್ತು ಉತ್ತರ karnataka ನಮ್ಮ ಭಾಗದ karnataka ದ ಜನರದೇ ಭಾಳ ದೊಡ್ಡ ಪಾಲಿದೆ ಸರ್.
ಸರ್, ಈಗ 10 ವರ್ಷನೂ ಆಗಿಲ್ಲ ಅನುಷ್ಠಾನ ಆಗಿ, ನೂರಾರು ವರ್ಷದ ಸಮಾನತೆ ಇದೆ.
ಇದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ.
ಇದು ಒಂದು ಹೇಳ್ಬಿಡಿ ಸರ್, ಹೇಗೆ ತಾವು brand Karnataka versus brand Bangalore ಹೇಗೆ ಮ್ಯಾನೇಜ್ ಮಾಡ್ತೀರಾ ಸರ್ ಪ್ರತಿ ಸರಿ?
ಈಗ ಪಟ್ಟಣಗಳಲ್ಲಿ ಸುಮಾರು 38-40% ವಾಸ ಮಾಡ್ತಾರೆ ನಗರ ಪ್ರದೇಶಗಳಲ್ಲಿ. ಹಳ್ಳಿಗಾಡಿನಲ್ಲಿ ಸುಮಾರು 60-62% ವಾಸ ಮಾಡ್ತಾ ಇದ್ದಾರೆ.
ಈಗ ಬೆಂಗಳೂರು ನಗರ karnataka ದ ರಾಜಧಾನಿ. ಇಲ್ಲಿ ಸುಮಾರು 1.5 ಕೋಟಿ ಜನ ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾಗರಿಕ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು, ನಂಬರ್ 1. ನಂಬರ್ 2, ಉದ್ಯೋಗ ಹುಡಿಕೊಂಡು ಬೆಂಗಳೂರಿಗೆ ಬರ್ತಾರೆ ಭಾಳ ಜನ. ಸೊ ಹಾಗಾಗಿನೇ ಇಲ್ಲಿಗೆ ಒತ್ತು ಕೊಡಬೇಕಾಗಿರ್ತಕ್ಕಂಥದ್ದು. ಮತ್ತು ಈ karnataka ರಾಜ್ಯದ ಆದಾಯ ಇದೆಯಲ್ಲ, ತೆರಿಗೆ ಬರ್ತಾ ಇರೋದು, ಹೆಚ್ಚು ತೆರಿಗೆ ಇದರಿಂದ ಬರ್ತದೆ. ಹಾಗಂತೇಳಿ ಬೆಂಗಳೂರಿಗೆ ಖರ್ಚು ಮಾಡಬೇಕು ಅಂತಲ್ಲ, ಬರ್ತಕ್ಕಂಥ ಆದಾಯ ಇದೆಯಲ್ಲ, ಇಲ್ಲಿ ಇವತ್ತು ನಾವು ಒಂದು ನೋಡಬೇಕು, ಡಾರ್ವಿನಿಸಮ್, ಸೋಷಿಯಲ್ ಡಾರ್ವಿನಿಸಮ್ ಅಂತ ಒಂದು ಪದ ಇದು ಬರ್ತದೆ. ಸೋಷಿಯಲ್ ಡಾರ್ವಿನಿಸಮ್ ಅಂತ ಸರ್ವೈವಲ್ ಆಫ್ the fittest, ಅದು ಮಾಡೋಕ್ಕಾಗಲ್ಲ. ಅದ್ರ ಬದಲು ಸೋಷಿಯಲ್ ಜಸ್ಟಿಸ್ ಮಾಡಬೇಕು. ಅದಕ್ಕೆ ಬಸವಣ್ಣವ್ರು ಹೇಳೋದು ಕಾಯಕ ದಾಸೋಹ, ಉತ್ಪನ್ನ ಮತ್ತು ಹಂಚಿಕೆ ಮಾಡ್ಕೊಳ್ಳೋದು. ಅದು ಎಲ್ರಿಗೂ ಆಗಬೇಕಲ್ಲ, ಎಲ್ರಿಗೂ ಉತ್ಪನ್ನ ಆದದ್ದು. ಅದಕ್ಕೆ ಇವಾಗ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ ಅಂತಂದರೆ, ಅಧಿಕಾರ ಮತ್ತು ಸಂಪತ್ತು ಕೆಲವೇ ಜನರ ಕೈನಲ್ಲಿ ಇರಬಾರ್ದು, ಅದು ಎಲ್ರಿಗೂ ಹಂಚಿಕೆ ಆಗಬೇಕು ಅಂತ ಹೇಳ್ತಾರೆ. ಅಧಿಕಾರ ಮತ್ತು ಸಂಪತ್ತು ಇದೆಯಲ್ಲ, ಎಲ್ರಿಗೂ ಆಗಬೇಕು. ಕೈಗಾರಿಕೆಗಳು ಬೆಳವಣಿಗೆ ಆಗದೆ ಹೋದರೆ ನಿರುದ್ಯೋಗದ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಆಗಲ್ಲ. ಕೈಗಾರಿಕೆಗಳು ಬೆಳವಣಿಗೆ ಆಗಬೇಕಾದ್ರೆ ಕಾನೂನು ಕೂಡ ಸುವ್ಯವಸ್ಥೆಯೂ ಕೂಡ ಇರಬೇಕು. ಕಾನೂನು ಸುವ್ಯವಸ್ಥೆಗೂ ಇನ್ವೆಸ್ಟ್ಮೆಂಟ್ಗೂ ಸಂಬಂಧ ಇದೆ. ಕಾನೂನು ಸುವ್ಯವಸ್ಥೆ ಇದ್ದಾಗ ಮಾತ್ರ ಇನ್ವೆಸ್ಟ್ಮೆಂಟ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇನ್ವೆಸ್ಟ್ಮೆಂಟ್ ಬಂದರೆ ಮಾತ್ರ ಕೈಗಾರಿಕೆ ಬೆಳವಣಿಗೆ ಆಗ್ತದೆ, ಉದ್ಯೋಗ ಸೃಷ್ಟಿಯಾಗ್ತದೆ. ಉದ್ಯೋಗ ಆದರೆ ಎಲ್ಲ ಯಂಗ್ಸ್ಟರ್ಗಳಿಗೆ ಉದ್ಯೋಗ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಮೂಲಕ ಈಗ ಉದ್ಯೋಗ ಸಿಗದೆ ಹೋದರೆ, ನಿರುದ್ಯೋಗಿಗಳಾದರೆ ದೇಶದ ಆರ್ಥಿಕತೆಯನ್ನು ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಉದ್ಯೋಗ ಕೊಡ್ತಕ್ಕಂಥದ್ದು, ಕೈಗಾರಿಕೆ ಬೆಳವಣಿಗೆ ಮಾಡ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಅಟ್ರಾಕ್ಟ್ ಮಾಡ್ತಕ್ಕಂಥದ್ದು, ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು, ಶಿಕ್ಷಣ ಕೊಡ್ತಕ್ಕಂಥದ್ದು, ಅದಕ್ಕೆ ಇವತ್ತಿನ ಮಾರುಕಟ್ಟೆ ಎಂದಿದೆ ಆ ಥರದ ಶಿಕ್ಷಣ ಕೊಡ್ತಕ್ಕಂಥದ್ದು. ಇವತ್ತು ಯಾವ ಥರದ ತರಬೇತಿ ಕೊಡಬೇಕು, ಯಾವ ಥರದ ಶಿಕ್ಷಣ ಕೊಡಬೇಕು, ಯಾವ ಥರದ ಮಾರುಕಟ್ಟೆ ಇದೆ, ಡಿಮ್ಯಾಂಡ್ ಯಾವುದಕ್ಕಿದೆ, ಆ ಥರದ ಶಿಕ್ಷಣ ಕೊಟ್ಟಾಗ ಮಾತ್ರ ಸಾಧ್ಯ ಆಗ್ತದೆ. ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡಬೇಕಾಗ್ತದೆ. ನಾವು ಅದಕ್ಕೆ ಸೋಷಿಯಲ್ ಜಸ್ಟಿಸು, ಕಟ್ಟಕಡೆಯ ಮನುಷ್ಯ, ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳೋದು ಸರ್ವೋದಯ ಆಗಬೇಕು ಅಂತ. ಸರ್ವೋದಯ ಆಗಬೇಕು, ಕಟ್ಟಕಡೆಯ ಮನುಷ್ಯ ಇದನ್ನಲ್ಲ, ಅವನು ಉದಯ ಆಗಬೇಕು, ಸರ್ವರ ಉದಯ ಆಗಬೇಕು.